ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಮತ್ತು ನನ್ನ ಫ್ರೆಂಡ್ಸು ಇಲ್ಲಿ ಒಂದು ಹಿಡನ್ ಫಾಲ್ಸ್ ಇದೆ, ಅಲ್ಲಿ ಬಂದಿದ್ದೀವಿ. ನೋಡ್ಬೋದು, ಇಲ್ಲಿ ರೋಡ್ ಕೂಡ ಪ್ರಾಪರಾಗಿಲ್ಲ, ಅಷ್ಟು ಜನ ಓಡಾಡಲ್ಲ ಅನಿಸುತ್ತೆ ಇಲ್ಲಿ. ಅದಕ್ಕೇ ನಾವು ಏನೂ ಕತ್ತಿ ಏನು ತೊಗೊಂಬಂದಿಲ್ಲ, ಸೊ ಇಲ್ಲೇ ನುಗ್ಕೊಂಡು ಹೋಗಬೇಕು ಈ ಥರ. ನೋಡೋಣ, ಸೌಂಡ್ ಕೇಳ್ತಿದೆ ಇವಾಗ. ಕಾಲತ್ರ ಏನಿದ್ರು ಗೊತ್ತಾಗಲ್ಲ ಇಲ್ಲಿ. ಓಕೆ, ಇಲ್ಲಿ ಒಂದಷ್ಟು ಗಿಡ ಇರುತ್ತೆ, ಅದು ತಾಗಿದ್ರೆ ತುಂಬ ತುರ್ಸುತ್ತೆ. ಆಮೇಲೆ ಅದೊಂದು ಗಿಡ ತಾಕ್ಸ್ಕೋಬಾರ್ದು ನಾವು. ನಮ್ಮ ಕಡೆ ತುರ್ಸಣಿಗೆ ಗಿಡ ಅಂತೀವಿ ನಾವು ಅದಕ್ಕೆ. ನೋಡೋಣ, ಸೌಂಡು ಸ್ವಲ್ಪ ಜಾಸ್ತಿ ಆಗ್ತಿದೆ. ತುಂಬ ದೊಡ್ಡ ಫಾಲ್ಸ್ ಅಲ್ಲ ಅಂತ ಹೇಳಿದ್ದಾರೆ, ನೋಡೋಣ ಹೇಗಿದೆ ಅಂತ, ಗೊತ್ತಿಲ್ಲ, ಫಸ್ಟ್ ಟೈಮ್ ಬರ್ತಿರೋದು. ಇಲ್ಲಿ ಮೊದಲೆಲ್ಲ ಲೈಕ್ ನಡೆದಿರುವಂಥ ಜಾಗ ಇದೆ, ಅಂದರೆ ಅದೇ ಇದ್ರ ಮೇಲೇ ಬೇಸ್ ಮೇಲೆ ನಾವು ಹೋಗ್ತಾ ಇದ್ದೀವಿ. ಇದು ನೋಡಿ, ಇದು ಯಾವುದೋ ಒಂಥರ ಪ್ಲಾಟ್ ಥರ ಇದೆ, ತೆಂಗಿನ ಗಿಡ ಎಲ್ಲ ಇದೆ, ಗೊತ್ತಿಲ್ಲ. ಚೆನ್ನಾಗಿದೆ ಇಲ್ಲಿ ಜಾಗ. ಮೇ ಬಿ ಇದು ಯಾರದ್ದು ಜಾಗ ಇರಬೇಕು, ನೋಡೋಣ ಬನ್ನಿ. ಸೌಂಡು ಸ್ವಲ್ಪ ದೊಡ್ಡ ಆಗ್ತಿದೆ. ಓ, ಇದೇನಲ್ಲ ಅನಿಸುತ್ತೆ. ಓ, ಆ ಕಡೆ ಲೆಫ್ಟಿಗಿದೆ, ಇದು ಸುಮ್ಮನೆ ಚಿಕ್ಕ ನೀರು ಬಿಡೋದು. ಓ, ಚೆನ್ನಾಗಿದೆ ಇದು. ಸ್ವಿಮ್ಮಿಂಗ್ ಎಲ್ಲ ಚೆನ್ನಾಗಿ ಬರುತ್ತೆ ಇಲ್ಲಿ ಅನಿಸುತ್ತೆ. ಸ್ವಿಮ್ಮಿಂಗಿಗೆಲ್ಲ ಚೆನ್ನಾಗಿ ಆಳವಾಗಿದೆ ಅನಿಸುತ್ತೆ. ಮೇ ಬಿ ವಾಟರ್ ಕೂಡ ಕ್ಲೀನಾಗಿದೆ, ನೋಡ್ಬೋದು. ಅಲ್ಲಿ ಕೆಳಗಡೆ ಬಿದ್ದಿರುವಂಥ ಮರಗಳನ್ನೆಲ್ಲ ಕ್ಲೀನ್ ಮಾಡಿದ್ರೆ ಮೇ ಬಿ ಚೆನ್ನಾಗಿ ಸ್ವಿಮ್ಮಿಂಗ್ ಮಾಡ್ಬೋದು ಅಲ್ಲಿ. ಈ ಕಡೆಯಿಂದ ಈ ಕಡೆ ಹೋಗುತ್ತೆ ನೀರು, ಹಾಗೆ ಮುಂದೇನಿಲ್ಲ. ಇದ್ರ ಫಾಲ್ಸ್ ನೇಮ್ ಕೂಡ ಏನು ಅಂತ ಗೊತ್ತಿಲ್ಲ. ಇವಾಗ ಮಳೆ ಇರೋದ್ರಿಂದ ನಾವೇನೂ ತಂದಿಲ್ಲ ಸ್ವಿಮ್ಮಿಂಗ್ ಮಾಡೋಕ್ಕೆ. ನೋಡೋಣ, ನೆಕ್ಸ್ಟ್ ಟೈಮ್ ಬಂದಾಗ ಸ್ವಿಮ್ಮಿಂಗ್ ಬಟ್ಟೆ ಎಲ್ಲ ತಂದ್ಕೊಂಡು ಎಕ್ಸ್ಟ್ರಾ ಟ್ರೈ ಮಾಡ್ತೀವಿ ಇಲ್ಲಿ ಎಷ್ಟು ಆಳ ಇದೆ ಅಂತ ನೋಡೋಕ್ಕೆ. ಬಟ್ ನೀರು ಮಾತ್ರ ಮಸ್ತಾಗಿ ಕಾಣ್ತಿದೆ, ಕ್ಲೀನಾಗಿದೆ. ನೋಡೋಣ.